ತೊಲಗಲಿ ತೊಲಗಲಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ದೇಶ ಬಿಟ್ಟು ತೊಲಗಿ. ಅಡಗಿ ಕುಂತಿರುವ ಪಾಕಿಸ್ತಾನಿಯರೇ, ನಮ್ಮ ದೇಶ ಬಿಟ್ಟು ತೊಲಗಿ. ಬೇಕೇ ಬೇಕು, ಬೇಕೇ ಬೇಕು.
ಭಾರತ್ ಮಾತಾ ಕಿ ವಂದೇ ವಂದೇ. ಪಾಕಿಸ್ತಾನಕ್ಕೆ ಕಳಿ ಬಂಧುಗಳೇ, ಇವತ್ತು Uttarakannada ಜಿಲ್ಲೆಯ ಘಟಕದ ವತಿಯಿಂದ ಭಾರತದಲ್ಲಿ ಅಕ್ರಮವಾಗಿ ವಾಸಿಸುತ್ತಿರುವಂತಹ Pakistani ಪ್ರಜೆಗಳನ್ನು ಹಾಗೆಯೇ Visa ರದ್ದತಿ ಆದವರನ್ನು ತಕ್ಷಣದಿಂದ ಈ ದೇಶದಿಂದ ಕಳಿಸಲೇಬೇಕು. ಹಾಗೆ ನಮ್ಮ ಜಿಲ್ಲೆಯಲ್ಲೂ ಸಹ ಯಾರು ಆ ಥರ ಅಕ್ರಮವಾಗಿ ವಲಸೆಗಾರರಾಗಿ ಬಂದಿದ್ದಾರೆ ಅವರನ್ನ ಮತ್ತು Visa ರದ್ದಾದವರನ್ನ ನಮ್ಮ ಜಿಲ್ಲೆಯಿಂದಲೂ ಸಹ ತಕ್ಷಣಕ್ಕೆ ತಕ್ಷಣದಿಂದ ಕಳಿಸಬೇಕು ಅಂತ ಒತ್ತಡ ಹಾಕಲಿಕ್ಕೆ, ರಾಜ್ಯ ಸರ್ಕಾರವನ್ನ ಆಗ್ರಹಿಸಲಿಕ್ಕೆ Uttarakannada ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಇದರ ಜೊತೆಯಲ್ಲಿ ಘನತೆವೆತ್ತ ರಾಜ್ಯಪಾಲರಿಗೆ ನಮ್ಮ ಜಿಲ್ಲೆಯ ವತಿಯಿಂದ ಒಂದು ಮನವಿಯನ್ನು ಕೊಡುವಂತ ಯೋಜನೆಯನ್ನು ಹಾಕೊಂಡು ನಾವಿಲ್ಲಿ ಸೇರಿದ್ದೇವೆ. ಈ ಮನವಿಯಲ್ಲೂ ಸಹ ರಾಜ್ಯಪಾಲರು, ಘನತೆವೆತ್ತ ರಾಜ್ಯಪಾಲರು ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಬೇಕು ಮತ್ತು ಆದೇಶವನ್ನು ಮಾಡಬೇಕು ಅನ್ನುವಂಥ ಒಂದು ಯೋಜನೆಯನ್ನು ಇಟ್ಟುಕೊಂಡು ಈ ಅಕ್ರಮವಾಗಿ ವಲಸೆ ಯಾರು ಇದ್ದಾರೆ ಅವರನ್ನ ಭಾರತದಿಂದ ಪಾಕಿಸ್ತಾನಕ್ಕೆ ವಾಪಸ್ ಅಂದ್ರೆ ಗಡಿಪಾರು ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಆ ಮನವಿಯನ್ನು ಕೊಡಲಿಕ್ಕೆ ನಾವು ಘನತೆವೆತ್ತ ರಾಜ್ಯಪಾಲರನ್ನ ವಿನಂತಿ ಮಾಡಲಿಕ್ಕೆ ನಾವಿಲ್ಲಿ ಸೇರಿದ್ದೇವೆ.
ಎಲ್ರಿಗೂ ಅರಿವಿಗೆ ಬಂತು. ಈ ಉಗ್ರ ಕೃತ್ಯವನ್ನ ಖಂಡಿಸಿ ನಾವು ಅಲ್ಲಿ ತೀರ್ಕೊಂಡಂತಹ ಇಪ್ಪತ್ತಾರು ಜನರಿಗೂ ಕೂಡ ಶ್ರದ್ಧಾಂಜಲಿಯನ್ನು ಕೂಡ ಎಲ್ಲ ಮಂಡಲದಲ್ಲಿ ಸಲ್ಲಿಸಿದ್ವಿ. ಇವತ್ತು ಈ ನಮ್ಮ ಜಿಲ್ಲೆಯಲ್ಲೂ ಸೇರಿದಂತೆ ರಾಜ್ಯದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಇರುವ ಪಾಕಿಸ್ತಾನಿಯರನ್ನ ಹಿಮ್ಮೆಟ್ಟಿಸಬೇಕು, ಅವ್ರನ್ನ ಹೊರಗಡೆ ಕಳಿಸ್ಬೇಕು ಅಂತ ಉದ್ದೇಶದಿಂದ ಪ್ರತಿಭಟನೆಯಲ್ಲಿ ನಾವು ಇವತ್ತು ಸೇರಿದ್ದೇವೆ. ಪ್ರತಿಭಟನೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಯುತ ಜಿಲ್ಲಾಧ್ಯಕ್ಷರಾದ ಎನ್ ಎಸ್ ಹೆಗಡೆ ಕರ್ಕಿ ಅವರಿಗೆ ನಾನು ಸ್ವಾಗತವನ್ನ ಬಯಸ್ತೇನೆ. ನಮ್ಮ ಹಳಿಯಾಳದ ಮಾನ್ಯ ಮಾಜಿ ಶಾಸಕರಾದ ಶ್ರೀಯುತ ಸುನಿಲ್ ಹೆಗಡೆ ಸರ್ ಅವರಿಗೆ ಸ್ವಾಗತವನ್ನ ಕೋರ್ತೇನೆ. ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಯುತ ಪ್ರಶಾಂತ್ ನಾಯ್ಕರವರಿಗೆ ಸ್ವಾಗತವನ್ನ ಬಯಸ್ತೇನೆ.
ನಗರಸಭೆಯ ಅಧ್ಯಕ್ಷರಾದಂತಹ ಶ್ರೀಯುತ ರವಿರಾಜ್ ಅಂಕೋಲೇಕರ್ ಅವರಿಗೆ ಸ್ವಾಗತವನ್ನ ಕೋರ್ತೇನೆ. ಜಿಲ್ಲೆಯ ಉಪಾಧ್ಯಕ್ಷರಾದ ಗಜಾನನ್ ಗುರುಗ ಅವರಿಗೆ, ಆಗಮಿಸಿದ ಎಲ್ಲ ಮಂಡಲದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳಿಗೆ, ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳಿಗೆ, ಮೋರ್ಚಾದ ಪ್ರಮುಖರಿಗೆ, ಪ್ರಕೋಷ್ಠದ ಪ್ರಮುಖರಿಗೆ ಸ್ವಾಗತವನ್ನ ಬಯಸ್ತೇನೆ. ಎಲ್ಲ ಹಂತದ ಜನಪ್ರತಿನಿಧಿಗಳಿಗೆ, ಭಾರತೀಯ ಜನತಾ ಪಾರ್ಟಿಯ ಕರೆಗೆ ಹೋಗೊಟ್ಟು ಬಂದಿರತಕ್ಕಂಥ ಎಲ್ಲ ರಾಷ್ಟ್ರಪ್ರೇಮಿ ಸಹೃದಯಿ ಸಾರ್ವಜನಿಕರಿಗೆ ಸ್ವಾಗತವನ್ನ ಬಯಸ್ತೇನೆ. ನಮ್ಮೆಲ್ಲ ಪರಿವಾರ ಸಂಘಟನೆಗಳ ಪ್ರಮುಖರಿಗೆ ಸ್ವಾಗತವನ್ನ ಕೋರ್ತೇನೆ. ಒಂದು ಅನಿವಾರ್ಯ ಸನ್ನಿವೇಶ ಸಂದರ್ಭದಲ್ಲಿ ದೇಶದ ಪರವಾಗಿ ಧ್ವನಿಯನ್ನ ಎತ್ತಬೇಕಾದಂಥ ಸನ್ನಿವೇಶದಲ್ಲಿ ನಾವಿವತ್ತು ಸೇರಿದ್ದೇವೆ. ಈ ಪ್ರತಿಭಟನೆಯ ಮಾಹಿತಿಯನ್ನ ಸಮಾಜಕ್ಕೆ ತಿಳಿಸುವ ತಿಳಿಸ್ಲಿಕ್ಕೆ ಆಗಮಿಸಿರತಕ್ಕಂತಹ
ಪ್ರತಿಭಟನೆಯ ಉದ್ದೇಶವನ್ನ ನಿಮ್ಗೆ ತಿಳಿಸಿದ್ದಾರೆ. ಯಾವಾಗ ಭಾರತ ಮತ್ತು ಪಾಕಿಸ್ತಾನ ಡಿವೈಡ್ ಆದಾಗ ನಮ್ಮ ಸಂವಿಧಾನ ನಿರ್ಮಾತರಾದ ಅಂಬೇಡ್ಕರ್ ಜಿ ಅವರು ಹೇಳಿದ್ರು, ಭಾರತ ಪಾಕಿಸ್ತಾನ ಬೇರೆ ಬೇರೆ ಮಾಡಬೇಡಿ ಅಂತ ಹೇಳಿದರು. ಆದರೂ ಸಹ ಅವಾಗಿನ ಸಂದರ್ಭದಲ್ಲಿದ್ದಂಥ ಪ್ರಧಾನಮಂತ್ರಿಗಳಾದ ನೆಹರು ಅವರಿಗೆಲ್ಲ ಸೇರಿ ಭಾರತ ಪಾಕಿಸ್ತಾನ ಒಂದು ಡಿವಿಷನ್ ಮಾಡಿದ್ರು. ಅದನ್ನ ಭಾಗ ಮಾಡಬೇಕಾದ್ರೆ ಧರ್ಮದ ಆಧಾರದ ಮೇಲೆ ಮಾಡಿದ್ರು. ಮುಸ್ಲಿಮರಿಗಾಗಿ, ಇಸ್ಲಾಂ ಧರ್ಮಕ್ಕಾಗಿ ಪಾಕಿಸ್ತಾನ ಅಂತ ಮಾಡಿದ್ರು. ಪಾಕಿಸ್ತಾನದ ಪಾಕ್ ಅನ್ನುವಂಥ ಶಬ್ದ ಇಸ್ಲಾಂದಿಂದ ಬಂದಂತ ಶಬ್ದ ಇದು. ಧರ್ಮದ ಆಧಾರದ ಮೇಲೇನೆ ದೇಶವನ್ನು ಬಿಡುಗ ತುಂಡು ಮಾಡಿದ್ರವ. ಅದರ ಅರ್ಥ ಭಾರತ ಹಿಂದೂ ರಾಷ್ಟ್ರ, ಪಾಕಿಸ್ತಾನ ಮುಸ್ಲಿಂ ರಾಷ್ಟ್ರ ಅಂತ ಹೇಳಿ ಅವಾಗಿನ ಸಂದರ್ಭದ ಡಿವಿಷನ್ದಲ್ಲಿ ಮೊಹಮ್ಮದ್ ಅಲಿ ಜಿನ್ನಾ ಅವರೇ ಘೋಷಣೆ ಮಾಡಿದಂಥದ್ದು. ಹೀಗಾಗಿ ಅವತ್ತಿನಿಂದ ಹಿಡ್ಕೊಂಡು ಇವತ್ತಿನವರೆಗೆ ಪಾಕಿಸ್ತಾನದವರು ಭಾರತವನ್ನ ಹಿಂದೂ ರಾಷ್ಟ್ರನೇ ಅಂತ ಹೇಳಿ ಕನ್ಸಿಡರ್ ಮಾಡ್ತಾನೆ ಬಂದಿದ್ದಾರೆ. ಇವತ್ತಿನ ಮೊನ್ನೆ ದಿನ ಪಾಕಿಸ್ತಾನದ ಉಗ್ರಗಾಮಿಗಳು ಬಂದು ಅವ್ರ ಜೊತೆ ಕಾಶ್ಮೀರದಲ್ಲಿರುವಂತಹ ಭಾರತೀಯ ಕೆಲವೊಂದು ಜನ ಸೇರಿಕೊಂಡು ನೀನು ಹಿಂದೂ ಧರ್ಮದವ ಅಂತ ಕೇಳೇನು ಗುಂಡನ್ನು ಹೊಡೆದಿದ್ದಾರೆ. ಇದು ಅತಿಶಯೋಕ್ತಿ ಅಲ್ಲ. ಯಾಕಂತ ಹೇಳಿದ್ರೆ ಇವರು ಮೊದಲಿಂದನೂ ಸಹ ಭಾರತವನ್ನ ಹಿಂದೂ ರಾಷ್ಟ್ರ ಅಂತ ಹೇಳಿನೇ ಪರಿಗಣನೆ ಮಾಡ್ತಾ ಬಂದಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಇಡೀ ಜಗತ್ತು ಭಾರತೀಯರ ಪರವಾಗಿ, ಭಾರತದ ಪರವಾಗಿ ನಿಂತಾಗ ಭಾರತ ದೇಶದಲ್ಲಿರುವಂತಹ ಏನು ಪಾಕಿಸ್ತಾನಿಯರಿದ್ದಾರೆ, ಇವತ್ತಿನ ದುರ್ದೈವ, ನಾವು ಇವತ್ತು ಹೋರಾಟ ಮಾಡಿ ಕೇಳ್ತಾ ಇದ್ದೇವೆ ಪಾಕಿಸ್ತಾನದವ್ರಿಗೆ ಹೊರಗಾಗ್ಬೇಕು ಅಂತೇಳಿ.